ನಮಸ್ಕಾರ ವೀಕ್ಷಕರೇ, ನನ್ನ ಜೀವನದಲ್ಲಿ ನಡೆದ ಒಂದು ಅನಿರೀಕ್ಷಿತ ಘಟನೆಯ ಬಗ್ಗೆ ಇಂದು ನಾನು ಮಾತನಾಡಲಿದ್ದೇನೆ. ಇದು ಪ್ರೀತಿ, ಸೆಳೆತ ಮತ್ತು ಮೋಸದ ಕತೆ. ಗೆಳತಿಯ ಗಂಡ ನನ್ನ ಕಣ್ಣಿಗೆ ಬಿದ್ದ, ಅವನಲ್ಲೇನೋ ಸೆಳೆತ, ಏನ್ ಮಾಡ್ಲಿ? ಬನ್ನಿ ನನ್ನೊಂದಿಗೆ ಈ ಕಥೆಯನ್ನು ಕೇಳೋಣ. ನಾನು ಲತಾ, 32 ವರ್ಷದ ಗೃಹಿಣಿ. ನನ್ನ ಗಂಡ ಅನಿಲ್ ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ. ನಮಗೆ ಒಂದು ಮಗು, ಅವನ ಹೆಸರು ಅರ್ಜುನ್. ನಾವು ಬೆಂಗಳೂರಿನಲ್ಲಿ ಒಂದು ಚಿಕ್ಕ ಮನೆಯಲ್ಲಿ ವಾಸಿಸುತ್ತಿದ್ದೇವೆ. ನನ್ನ ಜೀವನ ಚೆನ್ನಾಗಿ ಸಾಗುತ್ತಿದೆ. ಆದ್ರೆ ನನಗೆ ಏನೋ ಒಂದು ಕೊರತೆ ಇದೆ ಅಂತ ಅನಿಸುತ್ತೆ. ನನಗೆ ಒಬ್ಬ ಒಳ್ಳೆಯ ಗೆಳತಿ ಇದ್ದಾಳೆ, ಅವಳ ಹೆಸರು ಪ್ರಿಯಾ. ನಾವು ಕಾಲೇಜ್ ದಿನಗಳಿಂದಲೂ ಸ್ನೇಹಿತರು. ಅವಳು ನನ್ನ ಎಲ್ಲಾ ಕಷ್ಟ ಸುಖಗಳಲ್ಲಿ ಜೊತೆಯಾಗಿರುತ್ತಾಳೆ. ಅವಳ ಗಂಡನ ಹೆಸರು ವಿಕಾಸ್. ಅವನು ಒಂದು ದೊಡ್ಡ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಾನೆ. ವಿಕಾಸ್ ನೋಡಲು ತುಂಬಾ ಆಕರ್ಷಕವಾಗಿದ್ದಾನೆ. ಅವನ ವ್ಯಕ್ತಿತ್ವ ಕೂಡ ತುಂಬಾ ಚೆನ್ನಾಗಿದೆ. ನಾವು ಆಗಾಗ ಪ್ರಿಯಾ ಮನೆಗೆ ಹೋಗುತ್ತೇವೆ. ವಿಕಾಸ್ ನನ್ನ ಜೊತೆ ತುಂಬಾ ಚೆನ್ನಾಗಿ ಮಾತನಾಡುತ್ತಾನೆ. ಅವನು ನನ್ನನ್ನು ಗೌರವದಿಂದ ನೋಡಿಕೊಳ್ಳುತ್ತಾನೆ. ಆದರೆ ಅವನ ಕಣ್ಣಲ್ಲಿ ಏನೋ ಒಂದು ಬೇರೆ ತರಹದ ಆಕರ್ಷಣೆ ಇದೆ ಎಂದು ನನಗೆ ಅನಿಸುತ್ತದೆ. ನನಗೂ ಅವನ ಬಗ್ಗೆ ಏನೋ ಒಂದು ಆಸಕ್ತಿ ಇದೆ. ಆದರೆ ನಾನು ಮದುವೆಯಾದ ಹೆಂಗಸು. ಇದು ತಪ್ಪು ಅಂತ ನನಗೆ ಗೊತ್ತು. ಆದರೂ ನನ್ನ ಮನಸ್ಸು ಅವನ ಕಡೆಗೆ ಸೆಳೆಯಲ್ಪಡುತ್ತದೆ. ಒಂದು ದಿನ ನಾವು ಪ್ರಿಯಾ ಮನೆಗೆ ಊಟಕ್ಕೆ ಹೋಗಿದ್ದೆವು. ಅನಿಲ್ ಬೇಗನೆ ಊಟ ಮುಗಿಸಿ ಆಫೀಸಿಗೆ ಹೋದರು. ಮಕ್ಕಳು ಆಟವಾಡಲು ಹೊರಗೆ ಹೋದರು. ಪ್ರಿಯಾ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ನಾನು ವಿಕಾಸ್ ಜೊತೆ ಲಿವಿಂಗ್ ರೂಮಿನಲ್ಲಿ ಕುಳಿತಿದ್ದೆ. ವಿಕಾಸ್, ಲತಾ, ನೀವು ತುಂಬಾ ಚೆನ್ನಾಗಿ ಕಾಣುತ್ತೀರಿಯೇ ಅಂತ ಹೇಳಿದ. ನಾನು ನಾಚಿಕೆಯಿಂದ ತಲೆ ತಗ್ಗಿಸಿದೆ. ನಾನು ಧನ್ಯವಾದಗಳು ವಿಕಾಸ್ ಅಂತ ಹೇಳಿದೆ. ವಿಕಾಸ್, ನೀವು ನನ್ನ ಒಳ್ಳೆಯ ಸ್ನೇಹಿತೆ. ನಿಮ್ಮ ಜೊತೆ ಮಾತನಾಡಲು ನನಗೆ ತುಂಬಾ ಇಷ್ಟ ಅಂತ ಹೇಳಿದ. ನಾನು, ನನಗೂ ನಿಮ್ಮ ಜೊತೆ ಮಾತನಾಡಲು ಇಷ್ಟ ವಿಕಾಸ್ ಅಂತ ಹೇಳಿದೆ. ವಿಕಾಸ್ ನನ್ನ ಹತ್ತಿರ ಬಂದು ನನ್ನ ಕೈ ಹಿಡಿದುಕೊಂಡ. ಅವನ ಸ್ಪರ್ಶಕ್ಕೆ ನನ್ನ ಮೈಯೆಲ್ಲ ಜುಮ್ ಅನ್ನುತ್ತಿತ್ತು. ನನ್ನ ಮನಸ್ಸಿನಲ್ಲಿ ಏನೋ ಒಂದು ಆಸೆ ಚಿಗುರೊಡೆಯಿತು. ವಿಕಾಸ್ ನನ್ನ ಕೈ ಹಿಡಿದುಕೊಂಡಾಗ ನನ್ನ ಹೃದಯ ಜೋರಾಗಿ ಬಡಿಯಲು ಶುರುಮಾಡಿತು. ಅವನ ಸ್ಪರ್ಶಕ್ಕೆ ನನ್ನ ದೇಹವೇ ಕರಗುವಂತಿತ್ತು. ನಾನು ಅವನ ಕಣ್ಣುಗಳನ್ನು ನೋಡಿದೆ. ಅವನ ಕಣ್ಣಲ್ಲಿ ಪ್ರೀತಿ ಮತ್ತು ಆಸೆ ಎರಡೂ ಕಾಣುತ್ತಿದ್ದವು. ನನಗೂ ಅವನ ಬಗ್ಗೆ ಅದೇ ರೀತಿಯ ಭಾವನೆ ಇದೆ ಎಂದು ನನಗೆ ಅನಿಸಿತು. ಆದ್ರೆ ನಾನು ಮದುವೆಯಾದ ಹೆಂಗಸು, ನನ್ನ ಗೆಳತಿಗೆ ಮೋಸ ಮಾಡಲು ಸಾಧ್ಯವಿಲ್ಲ. ನಾನು ನನ್ನ ಕೈಯನ್ನು ಬಿಡಿಸಿಕೊಳ್ಳೋಕೆ ಪ್ರಯತ್ನಿಸಿದೆ. ಆದರೆ ವಿಕಾಸ್ ಬಿಡಲಿಲ್ಲ. ಅವನು ನನ್ನನ್ನು ಹತ್ತಿರಕ್ಕೆ ಎಳೆದುಕೊಂಡ. ವಿಕಾಸ್, ಲತಾ, ನನಗೆ ಗೊತ್ತು ನಿಮಗೂ ನನ್ನ ಬಗ್ಗೆ ಏನೋ ಒಂದು ಭಾವನೆ ಇದೆ ಅಂತ. ಸುಳ್ಳು ಹೇಳಬೇಡಿ ಅಂತ ಹೇಳಿದ.
ನಾನು ಏನು ಹೇಳಬೇಕೆಂದು ತಿಳಿಯದೆ ಸುಮ್ಮನಾದೆ. ಅವನ ಮಾತಿಗೆ ಹೇಗೆ ಪ್ರತಿಕ್ರಿಯಿಸಬೇಕೆಂದು ಗೊತ್ತಾಗಲಿಲ್ಲ. ನನ್ನ ಮನಸ್ಸಿನಲ್ಲಿ ಒಂದು ಯುದ್ಧವೇ ನಡೆಯುತ್ತಿತ್ತು. ಸರಿ ಮತ್ತು ತಪ್ಪುಗಳ ನಡುವೆ ನಾನು ಸಿಲುಕಿಕೊಂಡಿದ್ದೆ. ವಿಕಾಸ್ ನನ್ನ ಮುಖವನ್ನ ಅವನ ಕೈಯಲ್ಲಿ ಹಿಡಿದುಕೊಂಡ. ನನ್ನ ಕೆನ್ನೆಗೆ ಕೈಯಾಡಿಸಿದ. ನನ್ನ ಕಣ್ಣಲ್ಲಿ ನೋಡಿದ. ಅವನ ಕಣ್ಣಲ್ಲಿ ಪ್ರೀತಿ ಮತ್ತು ಸೆಳೆತ ಎರಡು ಕಾಣುತ್ತಿತ್ತು. ನನ್ನ ತುಟಿಗಳು ಒಣಗುತ್ತಿದ್ದವು. ವಿಕಾಸ್ ನನ್ನ ತುಟಿಗೆ ಮುತ್ತಿಟ್ಟ. ಅದು ಒಂದು ಮೃದುವಾದ ಮುತ್ತು. ನನ್ನೆಲ್ಲ ನೋವು, ಸಂಕಟ ಮರೆತು ಹೋಯಿತು. ನಾನು ನನ್ನನ್ನು ಮರೆತು ಅವನಿಗೆ ಸ್ಪಂದಿಸಿದೆ. ನನ್ನೆಲ್ಲ ಆಸೆಗಳು ಚಿಗುರೊಡೆಯಲು ಶುರುವಾದವು. ನಾವು ಸ್ವಲ್ಪ ಹೊತ್ತು ಮುತ್ತಿಟ್ಟ ಮೇಲೆ ದೂರ ಸರಿದೆವು. ನನಗೆ ತುಂಬಾ ನಾಚಿಕೆಯಾಯಿತು. ನಾನು ಏನು ಮಾಡಿದೆ ಅಂತ ನನಗೆ ನಂಬಲು ಸಾಧ್ಯವಾಗುತ್ತಿರಲಿಲ್ಲ. ನಾನು ನನ್ನ ಗೆಳತಿಗೆ ಮೋಸ ಮಾಡಿದೆ. ನಾನು ವಿಕಾಸ್ ಕಡೆ ನೋಡಿದೆ. ಅವನ ಮುಖದಲ್ಲಿ ನಗು ಇತ್ತು. ಅವನು ನನ್ನನ್ನು ಪ್ರೀತಿಸುತ್ತಾನೆ ಎಂದು ನನಗೆ ಅನಿಸಿತು. ನನಗೂ ಅವನ ಬಗ್ಗೆ ಒಂದು ರೀತಿಯ ಆಸೆ ಹುಟ್ಟಿತ್ತು. ಆದ್ರೆ ನಾನು ತಪ್ಪು ದಾರಿ ತುಳಿಯುತ್ತಿದ್ದೇನೆ ಎಂದು ನನಗೆ ಗೊತ್ತು. ವಿಕಾಸ್ ಜೊತೆ ಮುತ್ತಿಟ್ಟ ನಂತರ ನಾನು ತುಂಬಾ ಗೊಂದಲದಲ್ಲಿದ್ದೆ. ನಾನು ಏನು ಮಾಡಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಇದು ಸರಿನಾ ತಪ್ಪಾ ಅಂತ ತೀರ್ಮಾನಿಸಲು ಸಾಧ್ಯವಾಗುತ್ತಿರಲಿಲ್ಲ. ನಾನು ನನ್ನ ಗೆಳತಿಗೆ ಮೋಸ ಮಾಡಿದೆ ಅಂತ ನನಗೆ ಬೇಸರವಾಯಿತು. ಆದರೆ ವಿಕಾಸ್ ನನ್ನನ್ನ ತುಂಬಾ ಪ್ರೀತಿಸುತ್ತಾನೆ ಅಂತ ತಿಳಿದು ಖುಷಿಯಾಯಿತು. ನಾನು ಮನೆಗೆ ಬಂದ ಮೇಲೆ ಅನಿಲ್ ಜೊತೆ ಮಾಮೂಲಿಯಾಗಿ ವರ್ತಿಸಿದೆ. ಆದ್ರೆ ನನ್ನ ಮನಸ್ಸಿನಲ್ಲಿ ಮಾತ್ರ ವಿಕಾಸ್ ನೆನಪುಗಳು ಸುಳಿದಾಡುತ್ತಿದ್ದವು. ಅವನ ಸ್ಪರ್ಶ ನನ್ನನ್ನು ಕಾಡುತ್ತಿತ್ತು. ನಾನು ಅವನನ್ನು ಮತ್ತೆ ನೋಡಬೇಕೆಂದು ಅನಿಸುತ್ತಿತ್ತು. ಮಾರನೇ ದಿನ ಪ್ರಿಯಾ ನನಗೆ ಫೋನ್ ಮಾಡಿದಳು. ಪ್ರಿಯಾ, ಏನ್ ಮಾಡ್ತಿದೀಯ ಲತಾ ಅಂತ ಕೇಳಿದಳು. ನಾನು ಏನಿಲ್ಲ ಪ್ರಿಯಾ, ಸುಮ್ಮನೆ ಇದ್ದೀನಿ ಅಂತ ಹೇಳಿದೆ. ಪ್ರಿಯಾ, ನಾಳೆ ನಮ್ಮ ಮನೆಗೆ ಬಾ ಲತಾ, ಒಟ್ಟಿಗೆ ಕೂತು ಮಾತಾಡೋಣ ಅಂತ ಕರೆದಳು. ನಾನು ಒಪ್ಪಿಕೊಂಡೆ. ಅವಳ ಮನೆಗೆ ಹೋಗಲು ನನಗೆ ಭಯವಿತ್ತು. ಆದರೂ ಹೋಗಲೇಬೇಕೆಂದು ನಿರ್ಧರಿಸಿದೆ. ಮಾರನೇ ದಿನ ನಾನು ಪ್ರಿಯಾ ಮನೆಗೆ ಹೋದೆ. ವಿಕಾಸ್ ಮನೆಯಲ್ಲಿ ಇರಲಿಲ್ಲ. ಅವನು ಆಫೀಸಿಗೆ ಹೋಗಿದ್ದ. ಪ್ರಿಯಾ ನನ್ನ ಜೊತೆ ತುಂಬಾ ಚೆನ್ನಾಗಿ ಮಾತನಾಡಿದಳು. ನಾವು ಹಳೆಯ ನೆನಪುಗಳ ಬಗ್ಗೆ ಮಾತಾಡಿದೆವು. ನಕೆವು ಮತ್ತು ಖುಷಿಯಾಗಿ ಕಾಲ ಕಳೆದವು. ಆದರೆ ನನ್ನ ಮನಸ್ಸಿನಲ್ಲಿ ಮಾತ್ರ ವಿಕಾಸ್ ಬಗ್ಗೆ ಆಲೋಚನೆಗಳು ಓಡಾಡುತ್ತಿದ್ದವು. ಸಂಜೆ ವಿಕಾಸ್ ಮನೆಗೆ ಬಂದ. ಅವನು ನನ್ನನ್ನು ನೋಡಿದ ತಕ್ಷಣ ನಕ್ಕ. ಅವನ ಕಣ್ಣಲ್ಲಿ ಒಂದು ರೀತಿಯ ಕುತೂಹಲ ಮತ್ತು ಆಸೆ ತುಂಬಿತ್ತು. ನನಗೂ ಅವನನ್ನು ನೋಡಿದಾಗ ಏನೋ ಒಂದು ಆಯಿತು. ನಾನು ಅವನ ಹತ್ತಿರ ಹೋಗಿ ಮಾತನಾಡಬೇಕೆಂದು ಅನಿಸಿತು. ಪ್ರಿಯಾ ಅಡುಗೆ ಮನೆಗೆ ಹೋದಳು. ನಾನು ಮತ್ತು ವಿಕಾಸ್ ಲಿವಿಂಗ್ ರೂಮಿನಲ್ಲಿ ಒಬ್ಬಂಟಿಯಾಗಿ ಕುಳಿತಿದ್ದೆವು. ವಿಕಾಸ್ ನನ್ನ ಹತ್ತಿರ ಬಂದ. ವಿಕಾಸ್, ಲತಾ, ನಾನು ನಿನ್ನನ್ನ ಮತ್ತೆ ನೋಡಬೇಕೆಂದು ಕಾಯುತ್ತಿದ್ದೆ ಅಂತ ಹೇಳಿದ.
ನಾನು ಯಾಕೆ ಬಂದೆ ಅಂತ ನನಗೆ ಗೊತ್ತಿಲ್ಲ ವಿಕಾಸ್ ಅಂತ ಹೇಳಿದೆ. ವಿಕಾಸ್ ನನ್ನ ಕೈ ಹಿಡಿದುಕೊಂಡ. ಅವನ ಸ್ಪರ್ಶಕ್ಕೆ ನನ್ನ ಮೈಯೆಲ್ಲ ಜುಮ್ ಅನ್ನುತ್ತಿತ್ತು. ನನ್ನ ಆಸೆ ಮತ್ತೆ ಚಿಗುರೊಡೆಯಲು ಶುರುವಾಯಿತು. ವಿಕಾಸ್ ನನ್ನ ಕೈ ಹಿಡಿದುಕೊಂಡಾಗ ನಾನು ಏನು ಮಾಡಬೇಕೆಂದು ತಿಳಿಯದೆ ತಬ್ಬಿಬ್ಬಾದೆ. ನಾನು ಅವನನ್ನು ತಡೆಯಬೇಕೋ ಅಥವಾ ಅವನಿಗೆ ಶರಣಾಗಬೇಕೋ ಎಂದು ನಿರ್ಧರಿಸಲು ಸಾಧ್ಯವಾಗಲಿಲ್ಲ. ಒಂದು ಕಡೆ ನನ್ನ ಗೆಳತಿ ಪ್ರಿಯಾಗೆ ಮೋಸ ಮಾಡುವ ಭಯ, ಇನ್ನೊಂದು ಕಡೆ ವಿಕಾಸ್ ಮೇಲಿನ ಆಕರ್ಷಣೆ. ನನ್ನ ಮನಸ್ಸು ಒಂದು ದೊಡ್ಡ ಜಿಜ್ಞಾಸೆಗೆ ಸಿಲುಕಿತ್ತು. ವಿಕಾಸ್ ನನ್ನ ಹತ್ತಿರ ಬರುತ್ತಿದ್ದಂತೆ ನನ್ನ ಉಸಿರಾಟ ಜೋರಾಗುತ್ತಿತ್ತು. ನಾನು ಅವನ ಕಣ್ಣುಗಳನ್ನೇ ನೋಡುತ್ತಿದ್ದೆ. ಅವನ ಕಣ್ಣುಗಳಲ್ಲಿ ನನಗಾಗಿ ಒಂದು ಪ್ರೀತಿ, ಕಾಳಜಿ ಮತ್ತು ಆಸೆ ಕಾಣುತ್ತಿತ್ತು. ನಾನು ಅವನನ್ನು ತಡೆಯಲು ಒಂದು ಪ್ರಯತ್ನ ಮಾಡಿದೆ. ನಾನು, ವಿಕಾಸ್, ಇದು ಸರಿ ಅಲ್ಲ, ನಾವು ಹೀಗೆ ಮಾಡುವುದು ತಪ್ಪು. ಪ್ರಿಯಾಗೆ ಮೋಸ ಮಾಡಿದ ಹಾಗೆ ಆಗುತ್ತೆ ಅಂತ ಹೇಳಿದೆ. ಆದರೆ ವಿಕಾಸ್ ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಅವನು ನನ್ನ ಮಾತನ್ನು ಕಡೆಗಣಿಸಿ ನನ್ನನ್ನು ಮತ್ತಷ್ಟು ಹತ್ತಿರಕ್ಕೆ ಸೆಳೆದುಕೊಂಡ. ಅವನ ಕೈಗಳು ನನ್ನ ಬೆನ್ನನ್ನು ಸವರುತ್ತಿದ್ದವು. ನಾನು ಅವನ ಹಿಡಿತದಿಂದ ತಪ್ಪಿಸಿಕೊಳ್ಳಲು ಆಗಲಿಲ್ಲ. ವಿಕಾಸ್ ನನ್ನ ಕಿವಿಯಲ್ಲಿ, ಲತಾ, ನಾನು ನಿನ್ನನ್ನು ತುಂಬಾ ಇಷ್ಟಪಡುತ್ತೇನೆ. ನೀನು ನನ್ನವಳಾಗು ಅಂತ ಹೇಳಿದ. ಅವನ ಆ ಮಾತುಗಳು ನನ್ನ ಮನಸ್ಸನ್ನು ಕದಡಿದವು. ನಾನು ನನ್ನನ್ನು ಅವನಿಗೆ ಸಂಪೂರ್ಣವಾಗಿ ಒಪ್ಪಿಸಿಕೊಡಲು ತಯಾರಾದೆ. ಅವನು ನನ್ನ ತುಟಿಗೆ ಮುತ್ತಿಟ್ಟ. ಈ ಬಾರಿ ಆ ಮುತ್ತು ಮತ್ತಷ್ಟು ತೀವ್ರವಾಗಿತ್ತು. ನನ್ನ ದೇಹದಲ್ಲಿ ವಿದ್ಯುತ್ ಸಂಚಾರವಾದಂತೆ ಭಾಸವಾಯಿತು. ನಾನು ನನ್ನ ವಿರೋಧವನ್ನು ಮರೆತು ಅವನ ಆಸೆಗೆ ಶರಣಾದೆ. ಅವನು ನನ್ನನ್ನು ಎತ್ತಿಕೊಂಡು ಮಲಗುವ ಕೋಣೆಗೆ ಕರೆದುಕೊಂಡು ಹೋದ. ಅಲ್ಲಿ ನಡೆದದ್ದು ನನ್ನ ಜೀವನದಲ್ಲಿ ಒಂದು ದೊಡ್ಡ ತಿರುವು. ನಾನು ನನ್ನ ಗೆಳತಿಯ ಗಂಡನ ಜೊತೆ ಅಕ್ರಮ ಸಂಬಂಧ ಬೆಳೆಸಿದೆ. ನಾನು ಮತ್ತು ವಿಕಾಸ್ ಅಂದಿನಿಂದ ಗುಟ್ಟಾಗಿ ಭೇಟಿಯಾಗಲು ಪ್ರಾರಂಭಿಸಿದೆವು. ನಮ್ಮ ಸಂಬಂಧ ಒಂದು ಅಪಾಯಕಾರಿ ದಾರಿಯಲ್ಲಿ ಸಾಗುತ್ತಿತ್ತು. ಆದರೂ ನಾವು ನಮ್ಮ ಆಸೆಯನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ಮುಂದೆ ಏನಾಗುತ್ತದೋ ಎಂದು ಯೋಚಿಸದೆ ನಾವು ನಮ್ಮ ಸಂಬಂಧವನ್ನು ಮುಂದುವರೆಸಿಕೊಂಡು ಹೋದೆವು. ಸ್ನೇಹಿತರೆ, ನನ್ನ ಕತೆ ನಿಮಗೆ ಹೇಗೆನಿಸಿತು? ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಮುಂದಿನ ಭಾಗಕ್ಕಾಗಿ ಕಾಯುತ್ತೀರಿ. ನಿಮ್ಮ ಪ್ರೀತಿ ಮತ್ತು ಬೆಂಬಲಕ್ಕೆ ಧನ್ಯವಾದಗಳು.